ಸ್ನೇಹಿತರೆ, ಅರ್ಜುನನ ಒಂದು ಬೇರೆ ಆನೆ ಜೊತೆ ಏನು ಕಾದಾಟ ಆಯಿತು, ಆ ಸಂದರ್ಭದಲ್ಲಿ ಅದಕ್ಕೆ ಒಂದು ಮರದ ಕೂಳೆ ಸಿಕ್ಕಾಕೊಂತು, ಅದು ಕಾಲುಗೆ ಏಟಾಯಿತು ಅನ್ನೋದನ್ನು ನಾವು ಈ ಮುಂಚೆ ವಿನೋಣ ಹೇಳ್ದಾಗ್ಲೂ ಕೇಳಿಸ್ಕೊಂಡ್ವಿ, ಮತ್ತು ಮತ್ತಿತರರು ಹೇಳ್ತಾ ಇದ್ದಾಗಲೂ ಕೂಡ ಕೇಳಿಸ್ಕೊಂಡ್ವಿ. ಅದು ನಾವು ಈಗ ಈ ಸ್ಪಾಟಿಗೆ ಬಂದಾಗ ಗೊತ್ತಾಗಿದ್ದು ಇದೇ ಆ ಕೂಳೆ ಅಂತೆ. ಆ್ಯಂಡ್ ಇದು ಅರ್ಜುನನ ಸಾವಿಗೆ ಒನ್ ಆಫ್ the ಮೃತ್ಯು ಅಂತ ಹೇಳ್ಬೋದು. ಸೊ ಈ ಕೂಳೆ ಅದಕ್ಕೆ ಸಿಕ್ಕಾಕೊಂಡಿದೆ ಅನ್ನೋದನ್ನು ನಾವು ಕೇಳ್ಪಟ್ವಿ. ಇದು ಚುಚ್ಚಿದ್ದು ಅರ್ಜುನನಿಗೆ ಭಾರಿ ಏನೋ ನೋವಾಗಿದ್ರಿಂದ ಬಹುಶಃ ಅವನು ಕಾದಾಟ ಮಾಡೋದಕ್ಕೆ ಕಷ್ಟ ಆಯಿತು ಅನಿಸುತ್ತೆ. ಇಲ್ಲಿ ನಾವು ನೋಡ್ಬೋದು, ನೋಡ್ತಾ ಇದ್ದೀರಲ್ಲ, ಇದು ಅರ್ಜುನನ ಒಂದು ರಕ್ತ. ಅಲ್ಟಿಮೇಟ್ಲಿ ಅವನು ಹೋಗೋದಕ್ಕೂ ಮುಂಚೆ ಇದು ಅವನಿಗೆ ಚುಚ್ಚಿದೆ. ಆ್ಯಂಡ್ ಹಾಗಾಗಿ ಅವನಿಗೆ ಕಾದಾಟ ಮಾಡೋದಕ್ಕೂ ಸ್ವಲ್ಪ ಕಷ್ಟ ಆಯಿತು. ಆ್ಯಂಡ್ ಈಗ ಇಲ್ಲಿ ನಾವು ಬಂದಾಗ ಹೇಳಿದ್ರು, ಈ ಈ ಮಾರ್ಗವಾಗಿ ಕಾಡಿನಲ್ಲಿ ಒಳಗಡೆಯಿಂದ ಅದು ತಳ್ಕೊಂಡು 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 ಬಂದಾಗ ಇಲ್ಲಿ ನಡಿಬೇಕಾದ್ರೆ ಅದಕ್ಕೆ ಚುಚ್ಚಿ ಮತ್ತೆ ಅದು ಅಲ್ಲಿಂದ ಮುಂದೆ ಹೋಗಿರುವಂಥದ್ದು, ಆಮೇಲೆ ಅಲ್ಲಿ ಅದು ಮೃತಪಟ್ಟಿರುವಂಥದ್ದು. ಇದು ನಿಜವಾಗ್ಲೂ ಈಗ ನಾವು ಆ ಜಾಗ ಏನು ನೋಡ್ತಾ ಇದ್ದೀವಿ ಅದು ಈ ಥರ ಇರಲಿಲ್ಲ, ಫುಲ್ಲು ಫಾರೆಸ್ಟ್ ಏರಿಯಾ. ಸೊ ಅದನ್ನು ಈಗ ಸದ್ಯಕ್ಕೆ ಅರ್ಜುನನ ನೋಡುವಂಥ ಒಂದು ಉದ್ದೇಶದಿಂದ ಅದನ್ನು ಈಗ ಸದ್ಯಕ್ಕೆ ಕ್ಲಿಯರ್ ಮಾಡಿದ್ದಾರೆ. ಮತ್ತು ಇದು ಬೇರೆ ಸಮಯದಲ್ಲಿ ಬರೋದಕ್ಕೆ ಎಷ್ಟು ಮಟ್ಟಿಗೆ ಸೇಫ್ ಏನು ಅಂತ ಗೊತ್ತಿಲ್ಲ. ಸರಿ ಸುಮಾರು ನಾಲ್ಕೂವರೆ ಆಯಿತು. ಈಗ ಆಲ್ಮೋಸ್ಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲರನ್ನೂ ಕ್ಲಿಯರ್ ಮಾಡ್ತಾ ಇದ್ದಾರೆ. Because ಯಾಕಂತಂದರೆ ಎನಿ ಟೈಮ್ ಆನೆಗಳು ಬರಬಹುದು ಅನ್ನೋ ಒಂದು ಭಯ ಪ್ರತಿಯೊಬ್ಬರಿಗೂ ಇದೆ. ಸೊ ಒಟ್ಟಾರೆ ಏನಂದರೆ ಈ ವಿಡಿಯೋ ನಮಗೂ ಗೊತ್ತಿಲ್ಲ, ಇಲ್ಲಿ ಅವ್ರ ನೋವು, ಅವ್ರ ದುಃಖ ಇದನ್ನೆಲ್ಲ ನಿಮಗೆ ತೋರಿಸ್ಬೇಕು ಅಥವಾ ಇದನ್ನು ವಿಡಿಯೋ ಮಾಡಬೇಕು ಅನ್ನೋದು ಖಂಡಿತವಾಗ್ಲೂ ನಮ್ಮ ಉದ್ದೇಶ ಯಾವತ್ತೂ ಆಗಿಲ್ಲ, ಇವತ್ತೂ ಆಗಿಲ್ಲ. ಆದರೆ ಎಷ್ಟೋ ಜನಕ್ಕೆ ಇವತ್ತಿನ ಪೂಜೆಗೂ ಕೂಡ ಬರೋಕ್ಕಾಗಿಲ್ಲ. ತುಂಬ ಜನ ಅಲ್ಲಿಂದ ಅನ್ಕೋತಾ ಇದ್ದೀರಾ, ಯಾಕಂದರೆ ಇದು ಭಾಳಷ್ಟು ದೂರದಲ್ಲಿರುವಂಥ ಒಂದು ಜಾಗ, ಭಾಳಷ್ಟು ಜನಕ್ಕೆ ಪೂಜೆಗೂ ಭಾಗವಹಿಸೋಕ್ಕಾಗಿಲ್ಲ. ಸೊ ಈ ಮುಖಾಂತರ, ನಮ್ಮ ಈ ಒಂದು ವಿಡಿಯೋ ಮುಖಾಂತರ ನೀವುಗಳು ಕೂಡ ಬಂದು ಈ ಪೂಜೆಗೆ ಭಾಗವಹಿಸಿದ್ದೀರಾ ಅನ್ನುವಂಥ ಒಂದು ಆತ್ಮತೃಪ್ತಿ ನಿಮಗೂ ಸಿಗುತ್ತೆ. ಆ್ಯಂಡ್ ನಿಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದೀವಿ ಅನ್ನುವಂಥ ಒಂದು ಆತ್ಮತೃಪ್ತಿ ನಮಗೂ ಸಿಗುತ್ತೆ. ಹಾಗಾಗಿ ಈ ಮೂಲಕ, ಈ ವಿಡಿಯೋ ಮೂಲಕ ನಿಮ್ಮ ಪ್ರೀತಿ ಏನಿದೆ ಅರ್ಜುನನ ಮೇಲೆ, ನಿಮ್ಮ ಗೌರವ ಏನಿದೆ, ನಿಮ್ಮ ಭಕ್ತಿ ಏನಿದೆ, ಅದನ್ನು ನಿಮ್ಮ ಮನೆಯಿಂದನೇ ನೀವು ನಮಸ್ಕರಿಸ್ಬೋದು. ಆ್ಯಂಡ್ ಯಾರಿಗೆಲ್ಲ ಅನುಕೂಲ ಇದ್ದು ಈ ಜಾಗಕ್ಕೆ ಬರೋಕ್ಕಾಗುತ್ತೆ ಮುಂಬರೋ ದಿನಗಳಲ್ಲಿ, ಬಟ್ ಸ್ವಲ್ಪ ಸೇಫಾಗಿ ಇಲಾಖೆ ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದೆ ಅವರ ಒಂದು ಪರ್ಮಿಷನ್ ಏನಿರುತ್ತೆ ಅದ್ರ ಮೇರೆಗೆ ಇಲ್ಲಿ ಬಂದು ನೀವು ನಮಸ್ಕಾರ ಮಾಡ್ಕೊಂಡು ಹೋಗ್ಬೋದು. ಬಟ್ ಇಲ್ಲ ಅಂತಂದರೆ ಈ ವಿಡಿಯೋ ಮೂಲಕ ನಿಮ್ಮೆಲ್ಲರ ಮನೆಗೆ ಅರ್ಜುನನ್ನ ತಲುಪಿಸುವಂಥ ಒಂದು ಸಣ್ಣ ಪ್ರಯತ್ನ ಈ ವಿಡಿಯೋ ಆಗಿತ್ತು. ಹಾಗೆ ಯಾರೆಲ್ಲ ತಮ್ಮ ಸಮಯವನ್ನು ಕೊಟ್ಟು ವಿಡಿಯೋವನ್ನು ನೋಡಿದ್ದೀರಾ, ನಿಮ್ಮೆಲ್ಲರಿಗೂ ನಮ್ಮ ಕಡೆಯಿಂದ ನಮಸ್ಕಾರ.